Praise the Lord. Greetings to you all in the name of our Lord and Savior Jesus Christ. Today's Bible verse, Psalms 112, verse 4. Light shines in the darkness for good men. ಕೀರ್ತನೆಗಳು 112:4ನೇ ವಚನ. ಯಥಾರ್ಥರಿಗೆ ಕತ್ತಲೆಯಲ್ಲಿಯೂ ಜ್ಯೋತಿ ಮೂಡುವುದು. ಇವತ್ತಿನ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯಥಾರ್ಥ ಮನಸ್ಸುಳ್ಳವರು, ನಿರ್ಮಲವಾದ ಮನಸ್ಸುಳ್ಳವರು ಯಾರಾಗಿರ್ತಾರೋ ಅಂಥವರ ಜೀವಿತದಲ್ಲಿ ಕತ್ತಲೆ ಬಂದರೂ ಕೂಡ, ಅಂಧಕಾರ ಬಂದರೂ ಕೂಡ, ಅನೇಕ ಕೊರತೆಗಳು ಬಂದರೂ ಕೂಡ, ಯಾವ ರೋಗಗಳು ಬಂದರೂ ಕೂಡ ಅಂಥವರ ಜೀವಿತದಲ್ಲಿ ಜ್ಯೋತಿ ಮೂಡುವುದು, ಬೆಳಕು ಬರುವುದು ಎಂಬುದಾಗಿ. ಆ ಜ್ಯೋತಿ ಯಾವುದೆಂದರೆ ದಯೆಯು ಕನಿಕರವು ನೀತಿಯು ಉಳ್ಳ ದೇವರೇ ಆ ಜ್ಯೋತಿಯಾಗಿದ್ದಾನೆ. ಯೇಸು ಕ್ರಿಸ್ತನೇ ಆ ಜ್ಯೋತಿಯಾಗಿದ್ದಾನೆ. ನಾನೇ ಲೋಕಕ್ಕೆ ಬೆಳಕು ಎಂಬುದಾಗಿ ಹೇಳಿರುವ ಯೇಸು ಕ್ರಿಸ್ತನೇ ಆ ಜ್ಯೋತಿಯಾಗಿದ್ದಾನೆ. ಯಥಾರ್ಥ ಮನಸ್ಸುಳ್ಳವರ ಹೃದಯದಲ್ಲಿ ದೇವರು ಜ್ಯೋತಿಯನ್ನು ಮೂಡಿಸುವಾತನಾಗಿದ್ದಾನೆ. ಕರ್ತನು ನಿಮಗೆ ನಿತ್ಯವಾದ ಬೆಳಕಾಗಿದ್ದಾನೆ. ನಿಮ್ಮ ದೇವರು ನಿಮಗೆ ಮಹಿಮೆಯಾಗಿದ್ದಾನೆ. ಕೀರ್ತನೆ 145:18 ನಾವು ನೋಡುತ್ತೇವೆ, ಯೆಹೋವನಿಗೆ ಮೊರೆ ಇಡುವವರು ಯಥಾರ್ಥವಾಗಿ ಮೊರೆ ಇಡುವುದಾದರೆ ಆತನು ಹತ್ತಿರವಾಗಿಯೇ ಇದ್ದಾನೆ ಎಂಬುದಾಗಿ. ಹೌದು, ಯಥಾರ್ಥವಾದ ಮನಸ್ಸಿನಿಂದ, ಶುದ್ಧವಾದ ಮನಸ್ಸಿನಿಂದ, ನಿರ್ಮಲವಾದ ಮನಸ್ಸಿನಿಂದ ನಾವು ದೇವರಿಗೆ ಮೊರೆ ಇಡುವಾಗ ಆತನು ನಮ್ಮ ಹತ್ತಿರದಲ್ಲಿಯೇ ಇರ್ತಾನೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ನೀವು ದೇವರಿಗೆ ಮೊರೆ ಇಡುವಾಗ ಯಥಾರ್ಥವಾದ ಮನಸ್ಸಿನಿಂದ ಮೊರೆ ಇಡಿರಿ. ದಾವೀದನೇ ಹೇಳ್ತಾನೆ, ನಾನು ಯಾವಾಗಲೂ ಯೆಹೋವನಿಗೆ ಮೊರೆ ಇಡುತ್ತೇನೆ, ಎಡೆಬಿಡದೆ ಕರ್ತನನ್ನು ಕೊಂಡಾಡುತ್ತೇನೆ ಎಂಬುದಾಗಿ. ಇವತ್ತು ನಿಮ್ಮ ಪ್ರಾರ್ಥನಾ ಜೀವಿತ ಯಾವ ರೀತಿಯಲ್ಲಿದೆ? ನೀವು ನಿಮ್ಮ ಜೀವಿತದಲ್ಲಿ ಯಾವುದನ್ನು ಆರಿಸಿಕೊಂಡಿದ್ದೀರಿ? ಮಾರ್ತಳ ತಂಗಿಯಾದ ಮರಿಯಳಂತೆ ಒಳ್ಳೆಯದನ್ನೇ ಆರಿಸಿಕೊಳ್ಳಿರಿ. ಆಕೆಯ ಅಕ್ಕ ಮಾರ್ತಾ ಯೇಸು ಕ್ರಿಸ್ತನಿಗೆ ಸೇವೆ ಮಾಡುವುದನ್ನು ಆರಿಸಿಕೊಂಡಳು. ಆದರೆ ಮರಿಯಳು ಆ ಉತ್ತಮವಾದ ಭಾಗವನ್ನು ಆರಿಸಿಕೊಂಡಳು, ಯೇಸು ಕ್ರಿಸ್ತನ ಪಾದವನ್ನು ಆರಿಸಿಕೊಂಡಳು, ಯೇಸು ಕ್ರಿಸ್ತನ ವಾಕ್ಯ ಕೇಳಿಸಿಕೊಳ್ಳುವುದನ್ನು ಆರಿಸಿಕೊಂಡಳು. ಹಾಗೆಯೇ ನಾವು ಕೂಡ ಉತ್ಕೃಷ್ಟವಾದದ್ದನ್ನು ಆರಿಸಿಕೊಳ್ಳೋಣ. ಯೇಸು ಕ್ರಿಸ್ತನ ವಾಕ್ಯವನ್ನು ಕೇಳುವುದನ್ನು ಆರಿಸಿಕೊಳ್ಳೋಣ. ಯೇಸು ಕ್ರಿಸ್ತನ ವಾಕ್ಯವನ್ನು ಓದುವುದನ್ನು ನಾವು ಆರಿಸಿಕೊಳ್ಳೋಣ. ಆಗ ದೇವರು ನಮ್ಮ ಜೀವಿತವನ್ನು ಆಶೀರ್ವದಿಸುತ್ತಾನೆ. ಯಾವಾಗಲೂ ಆತನಿಗೆ ಸ್ತುತಿ ಯಜ್ಞವನ್ನು ಅರ್ಪಿಸೋಣ, ಸ್ತೋತ್ರ ಪದಗಳನ್ನು ಹಾಡುತ್ತಾ ಇರೋಣ. ಕೀರ್ತನೆ 81:10 ಹೀಗೆ ಹೇಳುತ್ತದೆ, ಅಗಲವಾಗಿ ಬಾಯಿ ತೆರೆಯಿರಿ, ನಾನು ಅದನ್ನು ತುಂಬಿಸುವೆನು ಎಂಬುದಾಗಿ. ನಿಮ್ಮ ಬಾಯಿಯಿಂದ ಅಗಲವಾದ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸಿರಿ, ಸ್ತುತಿ ಪದಗಳನ್ನು ಹಾಡಿರಿ. ಪೂರ್ಣ ಹೃದಯದಿಂದ, ಪೂರ್ಣ ಮನಸ್ಸಿನಿಂದ ದೇವರನ್ನು ಕೊಂಡಾಡಿರಿ, ಆತನಿಗೆ ವಂದನೆ ಸಲ್ಲಿಸಿರಿ. ಆತನು ಸ್ತೋತ್ರ ಸಿಂಹಾಸನದಲ್ಲಿರುವ ಆತನಾಗಿದ್ದಾನೆ. ಆತನು ಸ್ತುತಿಗಳ ಮಧ್ಯದಲ್ಲಿ ವಾಸಿಸುವ ಆತನಾಗಿದ್ದಾನೆ. ನೀನು ಸ್ತುತಿ ಪದಗಳನ್ನು ಹಾಡುವಾಗ, ಸ್ತೋತ್ರ ಯಜ್ಞಗಳನ್ನು ಸಮರ್ಪಿಸುವಾಗ, ಯಥಾರ್ಥ ಮನಸ್ಸಿನಿಂದ ಪ್ರಾರ್ಥನೆ ಮಾಡುವಾಗ, ಯೆಹೋವನಿಗೆ ಮೊರೆ ಇಡುವಾಗ, ಕತ್ತಲೆ ಇದ್ದರೂ ಕೂಡ ಬೆಳಕಾದ ಯೇಸು ಕ್ರಿಸ್ತನು ಜ್ಯೋತಿಯಾಗಿ ನಿನ್ನ ಮನೆಯಲ್ಲಿ, ನಿನ್ನ ಮನದಲ್ಲಿ, ನಿನ್ನ ಕುಟುಂಬದಲ್ಲಿ ಮೂಡಿ ಬರುವನು. ಆಗ ನೀನು ಕತ್ತಲೆಯಲ್ಲಿರುವ ಜನರಿಗೆ ಬೆಳಕನ್ನು ನೀಡುವ ಒಂದು ಒಳ್ಳೆ ಪಾತ್ರೆಯಾಗಿ ಮಾರ್ಪಡುವೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪ್ರೀತಿಯ ಪರಲೋಕದ ತಂದೆಯೇ, ನಿಮಗೆ ಸ್ತೋತ್ರಪ್ಪ. ಯಥಾರ್ಥರಿಗೆ ಕತ್ತಲೆಯಲ್ಲಿಯೂ ಜ್ಯೋತಿ ಮೂಡುವುದು ಎನ್ನುವ ವಾಕ್ಯ ಇವತ್ತು ಕಲಿಸಿಕೊಟ್ಟಿದ್ದೀರಿ ದೇವ, ನಿಮಗೆ ಸ್ತೋತ್ರ ಸ್ವಾಮಿ. ನಮ್ಮೆಲ್ಲರನ್ನ ಆಶೀರ್ವಾದ ಮಾಡು ಕರ್ತನೆ. ನಮ್ಮೆಲ್ಲರ ಹೃದಯಗಳನ್ನು ನೀನು ಪರೀಕ್ಷಿಸು ಕರ್ತನೆ. ನಾವು ಇದುವರೆಗೆ ಮಾಡಿರುವ ಎಲ್ಲ ಪಾಪ ಅಪರಾಧಗಳನ್ನು ಮನ್ನಿಸಿ ನಮ್ಮ ಮನಸ್ಸನ್ನು ನಿರ್ಮಲ ಮಾಡು ಕರ್ತನೆ. ಯಥಾರ್ಥವಾದ ಮನಸ್ಸನ್ನು ಕೊಡು ದೇವರೇ. ಯಥಾರ್ಥವಾದ ಮನಸ್ಸಿನಿಂದ ದೇವ ನಿನಗೇ ಮೊರೆ ಇಡುವುದನ್ನು ಕಲಿಸಿಕೊಡು ಕರ್ತನೆ. ನಿನ್ನಿಂದ ಆಶೀರ್ವಾದಗಳನ್ನು ಪಡೆದುಕೊಂಡು ನಿಮ್ಮ ಮೂಲಕವಾಗಿ ಬರುವ ಬೆಳಕನ್ನು ಕತ್ತಲೆಯಲ್ಲಿರುವವರಿಗೆ ಪ್ರಚುರಪಡಿಸಲಿಕ್ಕೆ ನಮ್ಮೆಲ್ಲರನ್ನ ನಿನ್ನ ಸಾಧನವನ್ನಾಗಿ ಉಪಯೋಗಿಸಿಕೊ ಎಂಬುದಾಗಿ ದೀನತೆಯಿಂದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ತಂದೆಯೇ, ಆಮೇನ್.